ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, makara rashi april 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. 9 ಏಪ್ರಿಲ್ 2024 ಚಾಂದ್ರಮಾನ ಯುಗಾದಿ ಹಬ್ಬ ನಾವೆಲ್ಲ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಶ್ರೀ ಕ್ರೋಧಿನಾಮ ಸಂವತ್ಸರ ಆರಂಭ ಆಗುತ್ತೆ. ಇದೆಲ್ಲ ಯುಗಾದಿ ಭವಿಷ್ಯ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ನಮ್ಮ ಚಾನಲ್ ನೀವು ನೋಡ್ಬೋದು. 17 ಏಪ್ರಿಲ್ 2024 ಶ್ರೀರಾಮ ನವಮಿ ಇದೆ. ಎಲ್ಲರಿಗೂ ಕೂಡ ಶ್ರೀರಾಮ ನವಮಿಯ ಹಬ್ಬದ ಶುಭಾಶಯಗಳು ಕೂಡ. ಹಾಗಾದ್ರೆ ಮಕರ ರಾಶಿಯವರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಈ ತಿಂಗಳು ಏಪ್ರಿಲ್ ತಿಂಗಳು ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. 9 ಏಪ್ರಿಲ್ 2024 ಬುಧ ಮೀನರಾಶಿಯಲ್ಲಿ ನೀಚನಾಗಿದ್ರು ಕೂಡ ವಕ್ರಿಯಾಗೋದ್ರಿಂದ ಉಚ್ಚನಂತೆ ಫಲವನ್ನ, ಒಳ್ಳೆ ಫಲವನ್ನ ಕೊಡ್ತಾನೆ. ಶುಕ್ರ 24ನೇ ತಾರೀಕು ಏಪ್ರಿಲ್ 2024ವರೆಗೂ ಮೀನರಾಶಿಯಲ್ಲಿದ್ದು, 24ನೇ ತಾರೀಕು ಏಪ್ರಿಲ್ 2024 ಶುಕ್ರ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. 23ನೇ ತಾರೀಕು ಏಪ್ರಿಲ್ 2024 ಮಂಗಳ ಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ನೋಡೋಣ ಈಗ ಗ್ರಹಗಳು ನಿಮಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಈಗ ಮಕರ ರಾಶಿಯಾಧಿಪತಿ ಶನಿದೇವರು ದ್ವಿತೀಯ ಭಾವದಲ್ಲಿದ್ದಾನೆ. ಹಣ ಬರೋದಕ್ಕೆ ನಿಧಾನ, ಸ್ಲೋ ಬರುತ್ತೆ, ಆದರೆ ಸ್ವಲ್ಪ ಸಮಯ ಅನ್ನೋದು ತಗೊಳುತ್ತೆ. ಕುಟುಂಬದಲ್ಲಿ ಯಾರಿಗೂ ಕೂಡ ಮಾನಸಿಕವಾಗಿ ಬೇಸರ ಮಾಡಬಾರದು, ಆ ರೀತಿಯಲ್ಲಿ ನಡ್ಕೋಬೇಕಾಗತ್ತೆ. ಎರಡನೇ ಮನೆ ಅಂದಾಗ ಅದು ವಾಕ್ಸ್ಥಾನ, ಕುಟುಂಬ ಸ್ಥಾನ ಆಗಿರುತ್ತೆ. ಡೊಮ್ಯಾಸ್ಟಿಕ್ ಕಂಫರ್ಟ್ಸ್ ಆಗಿರುತ್ತೆ. ಯಾರ್ಯಾರು ಅರ್ಲಿ ಎಜುಕೇಶನ್ ಮಾಡ್ತಾ ಇದ್ದೀರಿ, ನಿಮಗೆ ಸ್ವಲ್ಪ ಓದೋದಕ್ಕೆ ಮರ್ತೋಗ್ಬೋದು ಚಿಕ್ಕ ಮಕ್ಕಳಾಗಿದ್ರೆ. ಇನ್ನ ತೃತೀಯ ಭಾವ, ತೃತೀಯ ಭಾವಾಧಿಪತಿಯಾದಂತಹ ಗುರು ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದರೆ ಮಕರ ಲಗ್ನಕ್ಕೆ ಅಥವಾ ಮಕರ ರಾಶಿಗೆ ಗುರು ವ್ಯಯಾಧಿಪತಿ ಮತ್ತು ಮೂರನೇ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ದು ಯಾವುದೇ ಮನೆಯದು ಸಮಸ್ಯೆಗಳಿದ್ರೆ ಅದೆಲ್ಲ ಕೂಡ ಸಾಲ್ವ್ ಆಗುತ್ತೆ. ಈಗ ಗುರು ಆಗಲೇ ಮುಂದಿನ ಮನೆಯನ್ನ ನೋಡ್ತಾ ಇದ್ದಾನೆ, ಐದನೇ ಮನೆ ಕಡೆ ತನ್ನ ಸಂಕಲ್ಪ. ಯಾವುದೇ ಒಂದು ನಾವು ಮನೆ ಚೇಂಜ್ ಮಾಡ್ತೀವಿ ಅಂದಾಗ ನಮ್ಮ ಮನಸ್ಸೆಲ್ಲ ಹೊಸ ಮನೆ ಕಡೆ ಮನಸ್ಸಿರುತ್ತೆ.
ಹಾಗೆ ಈಗ ಶುಕ್ರ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಶುಕ್ರ ಯಾವ ರೀತಿ ಫಲಾನುಫಲ ಕೊಡ್ತಾನೆ, ಮಂಗಳ ಗ್ರಹ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಶುಕ್ರ ಈಗ ಮೀನ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ, ತುಂಬಾ ಒಳ್ಳೆ ಪವರ್ಫುಲ್ ಆಗಿರ್ತಾನೆ. ಮಕರ ರಾಶಿಯವರಿಗೆ ಶುಕ್ರ ಯೋಗಕಾರಕ ಗ್ರಹ ಕೂಡ. ಹಾಗಾದ್ರೆ ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾಗ ಉತ್ತಮ ನೆರೆಹೊರೆ, ಧನ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಇದ್ರೆ ಎಲ್ಲವನ್ನ ನಾವು ಸಾಧಿಸ್ಬೋದು. ಶತ್ರುಗಳನ್ನ ಸೋಲಿಸ್ತೀರಿ. ತಾನು ಪ್ರಯತ್ನಿಸಿದ ಎಲ್ಲಾ ಕೆಲಸಗಳಲ್ಲಿ ಆಗುತ್ತೆ. ಜಯ, ಶಕ್ತಿ, ಗೌರವಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಒಲಿಮೆ ಪಡಿತೀರಿ, ಜನರಿಂದ ಸನ್ಮಾನಗಳಾಗುತ್ತೆ, ಸಹೋದರ ಸಹೋದರಿಯರಿಂದ ಸಂತೋಷವನ್ನ ಪಡಿತೀರಿ, ಸಕಾರಾತ್ಮಕ ಫಲಗಳನ್ನ ಪಡಿತೀರಿ. ಯಾವುದೇ ಕಾಯಿಲೆಗಳಿದ್ರೆ ವ್ಯಾಧಿಗಳಿಂದ ಮುಕ್ತಿಯನ್ನ ಪಡಿತೀರಿ. ಎಲ್ಲಾ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ಪಡಿತೀರಿ. ಹಂಗಾರೆ 24ನೇ ತಾರೀಕು ಶುಕ್ರ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಅವಾಗ ಉತ್ತಮ ಸ್ಥಿರಾಸ್ತಿ, ವಾಹನಗಳಿದ್ರೆ ವಾಹನಗಳಿಂದ ಲಾಭ, ಗೃಹ ಸೌಖ್ಯ, ತಾಯಿಯಿಂದ ನಿಮಗೆ ಅನುಕೂಲ, ತಾಯಿಗೂ ಕೂಡ ಉತ್ತಮವಾದಂತಹ ಕಾಲ, ದಾನ ಧರ್ಮಗಳನ್ನ ಮಾಡ್ತೀರಿ. ನೀವೇನು ಕೆಲಸ ಮಾಡ್ತಾ ಇದ್ದೀರಿ ಅದರಿಂದ ಲಾಭ ಬರುತ್ತೆ, ಪ್ರಯಾಣಗಳನ್ನ ಮಾಡ್ಬೋದು, ಗೃಹ ಸಂಬಂಧ ವಿಷಯಗಳಲ್ಲಿ ನಿಮಗೆ ಸಂತೋಷ ಅನ್ನೋದು ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಯಾಕೆಂದ್ರೆ ಶುಕ್ರ ನಿಮಗೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ, ಯೋಗಕಾರಕ. ಅದಕ್ಕೆ ಮಕರ ರಾಶಿಯವರಿಗೆ ಏಪ್ರಿಲ್ ತಿಂಗಳು ರಾಜಯೋಗ ಆರಂಭ. ಯಾಕೆ ರಾಜಯೋಗ? ಯಾಕಂದ್ರೆ ಶುಕ್ರ ಶುಭ ಫಲಗಳನ್ನ ಕೊಡ್ತಾ ಇದೆ. ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ ಅಂದ್ರೆ ಗುರುವಿನ ನಂತರ ಶುಕ್ರ ಗ್ರಹ. ಆಮೇಲೆ ಮಂಗಳ ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಮಂಗಳ ಎರಡನೇ ಮನೇಲಿದ್ದಾಗ ಮನೇಲೆಲ್ಲ ಕಲಹಗಳಿರುತ್ತೆ. ಮನೆಯಲ್ಲಿ ನಾವು ಮಾತಾಡೋ ದುಡುಕು ಮಾತಿನಿಂದ ಮನೆಯಲ್ಲಿ ಸಮಸ್ಯೆಗಳು ಉಂಟಾಗಿರುತ್ತೆ. ಈಗ ಕುಜ ಮೂರನೇ ಮನೇಲಿ ಸಂಚಾರ ಆಗ್ಬಿಡ್ತಾನೆ, ತೃತೀಯ ಭಾವಕ್ಕೆ ಸಂಚಾರ ಆಗ್ತಾನೆ. ತೃತೀಯ ಭಾವಕ್ಕೆ ಸಂಚಾರ ಆದಾಗ ಧೈರ್ಯ ಹೆಚ್ಚಾಗುತ್ತೆ, ಧನಲಾಭ ಉಂಟಾಗುತ್ತೆ, ನಿಮಗೆ ದೈಹಿಕ ಸಾಮರ್ಥ್ಯ ಹೆಚ್ಚಾಗುತ್ತೆ. 23ನೇ ತಾರೀಕು ಏಪ್ರಿಲ್ 2024ರ ನಂತರ ಸ್ಥಿರಾಸ್ತಿ ಮಾರಾಟದಿಂದ ಲಾಭ ಆಗುತ್ತೆ, ಅಧಿಕಾರಿಗಳಿಂದ ಸಹಾಯ ಸಿಗುತ್ತೆ, ಯಶಸ್ವಿ ಆಗ್ತೀರಿ. ವಿವಾಹ ಏನಾದರೂ ಆದ್ರೆ ನಿಮಗೆ ವಿವಾಹದಿಂದನೂ ಕೂಡ ಲಾಭ, ಬಂಗಾರದ ಆಭರಣ ಪ್ರಾಪ್ತಿಯಾಗುವಂತಹ ಸಮಯ ಕೂಡ ಆರಂಭ ಆಗಿದೆ. ಯಾಕೆಂದ್ರೆ ಕುಜ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಯಾಕೆಂದ್ರೆ ಮೂರನೇ ಮನೆ ಅಂದ್ರೆ ಪರಾಕ್ರಮ ಭಾವ, ಧೈರ್ಯ ಭಾವ ಅಂತೀವಿ. ಅಲ್ಲಿ ನಿಮಗೆ ಧೈರ್ಯ, ಪರಾಕ್ರಮ ಕುಜ ಅಲ್ಲಿ ಹೋಗೋದ್ರಿಂದ ಪೊಲೀಸ್ ಆಫೀಸರ್ಸ್ಗೆ ತುಂಬಾ ಉತ್ತಮವಾದ ಸಮಯ.
ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರು ಅಭಿವೃದ್ಧಿ ಆಗ್ತಾರೆ. ಯಾರು ಕಮ್ಯುನಿಕೇಶನ್ ಫೀಲ್ಡಲ್ಲಿ ಇದ್ದೀರಿ ಅಂದರೆ ಸ್ಯಾಮ್ಸಂಗ್ ಇಂಥ ಥರ ಕಮ್ಯುನಿಕೇಶನ್, ಟೆಲಿಫೋನ್ ಇಂಡಸ್ಟ್ರಿ ಇದೆಲ್ಲ ಕೆಲಸ ಮಾಡೋರ್ಗೆ ಒಳ್ಳೆ ಧನಲಾಭ. ಫಿಸಿಕಲಿ ಮೆಂಟಲಿ ಪವರ್ಫುಲ್ ಆಗಿರ್ತೀರಾ. ENT ಡಾಕ್ಟರ್ಗಳಿಗೆ ಒಳ್ಳೆ ಧನಲಾಭ ಆಗುತ್ತೆ. ಶಾರ್ಟ್ ಜರ್ನಿಗಳು ಮಾಡ್ತೀರಾ. ಸ್ಪೋರ್ಟ್ಸ್ ಅಲ್ಲೂ ಕೂಡ ನೀವು ಸಕ್ಸಸ್ ಆಗ್ತೀರಾ ಮಕರ ರಾಶಿ ಜಾತಕರು. ನೋಡಿ, ಕುಜನ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಬುಧ ಮಾತ್ರ ಮೂರನೇ ಮನೆಯಲ್ಲಿ ನೆಗೆಟಿವ್ ಫಲವನ್ನ ಕೊಡ್ತಾನೆ. ಬುಧ ವಕ್ರಿಯಾಗಿದ್ದಾನೆ, ದ್ವಿತೀಯ ಭಾವವನ್ನ ನೋಡ್ತಾ ಇದ್ದಾನೆ. ಆದರೂ ಕೂಡ ತೃತೀಯ ಭಾವದಲ್ಲಿ ಬುಧ ನಿಮಗೆ ಯಾವ ತರ ತೊಂದರೆ ಕೊಡ್ಬೋದು? ಕಳ್ತನ ಆಗ್ಬಿಡ್ಬೋದು, ಏನಾದರೂ ಒಂದು ಅಪಾಯ ಆಗ್ಬಿಡ್ಬೋದು, ಅಥವಾ ಸರ್ಕಾರದ ಕೋಪದಿಂದ ಕೆಲವರಿಗೆ ಸೆರೆವಾಸ ಆಗ್ಬಿಡುತ್ತೆ. ಈಗೆಲ್ಲ ಎಲೆಕ್ಷನ್ ಟೈಮು, ಜಾಸ್ತಿ ಜಾಸ್ತಿ ಹಣ ಎತ್ಕೊಂಡು ಓಡಾಡಬಾರದು. ಕೆಲವರಿಗೆ ನೆನಪಿನ ಶಕ್ತಿ ನಷ್ಟ ಆಗ್ಬಿಡುತ್ತೆ, ಮಾನಸಿಕ ವ್ಯಾಧಿ ಆಗ್ಬಿಡುತ್ತೆ, ಹಿರಿಯ ಅಧಿಕಾರಿಗಳಿಂದ ನಷ್ಟ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ, ಶತ್ರುಗಳ ಭಯ ಉಂಟಾಗ್ಬಿಡುತ್ತೆ. ಅದೆಲ್ಲ 24ನೇ ತಾರೀಕುವರೆಗೂ ಇರುತ್ತೆ. 24ನೇ ತಾರೀಕು ಅದು 23ನೇ ತಾರೀಕು ಏಪ್ರಿಲ್ ಕುಜ ಅಲ್ಲಿಗೆ ಬಂದ್ಮೇಲೆ ಮತ್ತೆ ನಿಮ್ಗೆಲ್ಲ ಒಳ್ಳೇದಾಗ್ತಾ ಬರುತ್ತೆ. 23ನೇ ತಾರೀಕು ಏಪ್ರಿಲ್ 2024ವರೆಗೂ ಸ್ವಲ್ಪ ಮಕರ ರಾಶಿಯವರು ಜಾಗೃತರಾಗಿರ್ಬೇಕು, ಬುಧ ವಕ್ರಿ ಆಗೋದ್ರಿಂದ. ಆಮೇಲೆ ಸೂರ್ಯ ಕೂಡ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಅದು ರಾಜಕಾರಣಿಗಳು ಬಹಳ ಎಚ್ಚರಿಕೆ ಆಗಿರ್ಬೇಕು. ಈಗ ಎಲೆಕ್ಷನ್ ಟೈಮ್ ಬೇರೆ ಆಗಿರುತ್ತೆ. ಯಾಕೆಂದ್ರೆ ನಿಮ್ಮ ಭವಿಷ್ಯವನ್ನೇ ನಾಶ ಮಾಡೋದಕ್ಕೋಸ್ಕರ ಪ್ರಯತ್ನಗಳು ಕೂಡ ನಡೀತಾ ಇರುತ್ತೆ. ಸೀಟ್ ಸಿಗಕ್ಕೆ ಕಷ್ಟ, ತೊಂದರೆಗಳು ಮಾಡೋದು, ಸೀಟ್ ಸಿಕ್ಕಿದ ಮೇಲೆ ಗೆಲ್ಲೋದಕ್ಕೆ ನಿಮ್ಮ ಪಕ್ಷದವರೇ ನಿಮ್ಗೆ ಸಪೋರ್ಟ್ ಮಾಡದೇ ಇರೋದು. ಯಾರು ಅಡ್ಮಿನಿಸ್ಟ್ರೇಟಿವ್ ಲೆವೆಲಲ್ಲಿ ಇದ್ದೀರಿ, ತುಂಬ ಹಾರ್ಡ್ ಕೆಲಸ, ಕಷ್ಟ ಇರುತ್ತೆ. ಎಲೆಕ್ಷನ್ ಟೈಮು ಫೇಸ್ ಮಾಡಲೇಬೇಕು. ಗೌರ್ಮೆಂಟ್ ಆಫೀಸರ್ಸ್, ಪೊಲಿಟಿಷಿಯನ್ಸ್ ಹೆಸರುವಾಸಿಯಾಗಕ್ಕೆ, ವೋಟ್ ತಗೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾದ್ರೆ ಮಕರ ರಾಶಿಯವರು ಏನು ಪರಿಹಾರ ಮಾಡ್ಕೋಬೇಕು ಅಂತಲೂ ನಿಮ್ಮ ಪ್ರಶ್ನೆ ಇರುತ್ತೆ. ಮಕರ ರಾಶಿಯವರು ಏಪ್ರಿಲ್ ತಿಂಗಳಲ್ಲಿ ಓಂ ರುದ್ರ ರೂಪಾಯ ನಮಃ, ಓಂ ರುದ್ರ ರೂಪಾಯ ನಮಃ, ಓಂ ರುದ್ರ ರೂಪಾಯ ನಮಃ ಅಂತೇಳಿ ಶಿವನನ್ನ ಜಪ ಮಾಡೋದ್ರಿಂದ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ರುದ್ರಾಭಿಷೇಕವನ್ನು ಕೂಡ ಮಂತ್ರ ಜಪ ಮಾಡೋಕ್ಕಾಗದೇ ಇರೋರು ಶಿವನಿಗೆ ಮಾಡಿಸಿ ಒಳ್ಳೆ ಫಲ ಸಿಗುತ್ತೆ. ಪ್ರಿಯ ವೀಕ್ಷಕರೇ, makara rashi april 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಿಮಗೆ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.
ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.